ಏನಾದರೂ ಡೌಟ್ ಇದೆಯಾ ನಿಮ್ದ್ರಲ್ಲಿ ಏನಾದರೂ ಆ ಕಡೆ ಹೋಗುತ್ತೆ?
ಖಂಡಿತ ಇಲ್ಲ.
ಅವರು ಹೇಳ್ತಿದಾರಲ್ಲ ಈಗ ರಿಸಲ್ಟ್ ಬಂದ ಮೇಲೆ ಒಂದಷ್ಟು ಚೇಂಜಸ್ ಆಗಬಹುದು.
ಹೌದು, ಖಂಡಿತ ಚೇಂಜು, ಬದಲಾವಣೆ ಅನ್ನೋದು ಜಗದ ನಿಯಮ.
ಆಗತ್ತೆ.
ಈ ಹತ್ತು ವರ್ಷದ ಏನು ನರೇಂದ್ರ ಮೋದಿಯವರ ಸರ್ಕಾರದಿಂದ ಜನ ಬೇಸತ್ತೋಗಿದ್ರು, ಆ ಒಂದು ಬದಲಾವಣೆಯಾಗಿ ಇಂಡಿಯಾ ಒಕ್ಕೂಟ, ಮೈತ್ರಿಕೂಟ ಈ ದೇಶದಲ್ಲಿ ಗೆಲ್ಲೋದು ನೂರಕ್ಕೆ ನೂರು ಸತ್ಯ.
ಹಾ,
ಕರ್ನಾಟಕದಲ್ಲಿ ಇಪ್ಪತ್ತೆರಡಕ್ಕೂ ಹೆಚ್ಚು ಸೀಟ್ ಗೆಲ್ಲೋದು ಗತಿ.
ನಾನು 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 ರಿಸಲ್ಟ್ ಬಗ್ಗೆ ಹೇಳಲಿಲ್ಲ.
ಅಲ್ಲಲ್ಲ, ಅವರು ಬದಲಾ
ನಾನು ನಾನು ರಿಸಲ್ಟ್ ಬಂದ ನಂತರದ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಬದಲಾಗ್ತವಾ ಅಂತ ನಾನು ಅದನ್ನು ಕೇಳಿದೆ. ಅಂದ್ರೆ ಎಂ ಎಲ್ ಸಿ ಚುನಾವಣೆ ಮೇಲೆ ಬೀರುವಂತ ಪರಿಣಾಮ.
ಕರ್ನಾಟಕ ಈ ಚುನಾವಣಾ ರಿಸಲ್ಟ್ ಬಂದ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಇದೊಂದು ಬೂಸ್ಟರ್ ಡೋಸ್ ಇದ್ದಂಗೆ.
ಹಾ, ರಿಸಲ್ಟ್ ಏನಾದರೂ ಬರಲಿ. ಹಾ, ಓ
ಯಾಕೆಂದ್ರೆ ಒಂದು ಲೋಕಸಭಾ ಗೆದ್ದಿರ್ತೀವಿ, ಆ ಹುಮ್ಮಸ್ಸು ಪ್ರತಿಯೊಬ್ಬರಿಗೂ ಇರ್ತದೆ.
ಓಕೆ,
ಮತ್ತೆ ನಾವು ಮೇಲ್ಮನೆಯಲ್ಲಿ ಬಹುಮತ ಪಡಿಲೇಬೇಕು. ಸೊ ಜೊತೆಗೆ ಈ ಶಿಕ್ಷಕರದ್ದು ಮತ್ತೆ ಪದವೀಧರ ಚುನಾವಣೆ ಆಗಿರ್ತದೆ.
ಹಾ
ಸೊ ಅದಾದ್ಮೇಲೆ ನಮ್ಮ ನೆಕ್ಸ್ಟ್ ಮೋಟ ಇರ್ತಕ್ಕಂಥದ್ದೇ ಈ ಚುನಾವಣೆಯಲ್ಲಿ ಖಂಡಿತವಾಗ್ಲು ಮೇ ಬಿ ಅವರಿಂದ ದಾರಿ ತಪ್ಪಿ ಸುಮಾರು ಓಟ್ಗಳು ಈ ಕಡೆ ಬರ್ಬೋದೇನೋ. ನಮ್ಮಲ್ಲಿ ಸರ್ಕಾರನೂ ಸದೃಢವಾಗಿದೆ, ಅಷ್ಟು ಜನ ಶಾಸಕರು ತುಂಬ ಕುಟುಂಬದ ಥರ ಚೆನ್ನಾಗಿದ್ದಾರೆ.
ಹಾ, ಏನು ಸಮಸ್ಯೆ ಇಲ್ಲ.
ನಮ್ಮ ನೋ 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 ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ
ಮತ್ತು ಎಮ್ ಎಲ್ ಸಿ ಫೈಟು ಇದೆ ಅಂತ ಕೇಳ್ಪಟ್ನಪ್ಪ ಕಾಂಗ್ರೆಸ್ಸಲ್ಲಿ ಭಾಳ ಜನ ಬಂದಿದ್ದಾರೆ, ಭಾಳ ಜನ ಬಂದಿದ್ದಾರೆ, ತುಂಬಿದ ಮನೆ ತುಳುಕ್ತಾ ಇದೆ ಅಂತ.
ಖಂಡಿತ. ಆದರೆ ಅರ್ಧ ಕೊಡ ಯಾವತ್ತೂ ಅಲ್ಲಾಡೋದು ಜಾಸ್ತಿ, ಆದರೆ ತುಂಬಿದ ಕೊಡ ಎಷ್ಟು ತುಳುಕಿದ್ರು ಆ ಕೊ ಈ ಅಲ್ಲಲ್ಲ ಕೊಡ ನೀಟಾಗಿ ಈಗ ತಲೆ ಮೇಲೆ ಹೊತ್ಕೊಂಡಾಗ ಅನುಭವ ಆಗ್ತದೆ.
ಹಾ, ತುಳುಕ್ತಾ ಇದೆ, ಹೊರಗಡೆ ತುಳುಕ್ತಾ ಇದೆ. ಹಾ ಹಾ, ಈಗ ಕರೆಕ್ಟ್ ಕರೆಕ್ಟ್ ನಾವಲ್ಲಿ ಕರೆಕ್ಟ್ ತುಂಬಿದ ಕೊಡ ತುಳುಕಲ್ಲ ಅಂತ, ಆದ್ರೆ ಇಲ್ಲಿ ತುಂಬಿದ ಕೊಡ ತುಳುಕಿ ಹೊರಬೀಳ್ತಾ ಇದೆ, ಆ ನೀರು ಬೇರೆ ಮನೆಗೆ ಹೋದ್ರೆ ಕಷ್ಟ ಅಂತ
ಇವರು ಮೈತ್ರಿ ಜೊತೆ ಹೋಗಿ ಜೆ ಡಿ ಎಸ್ನಲ್ಲಿ ಅಲ್ಲಾಡ್ತಾ ಇದೆ. ಇಲ್ಲ ಇಲ್ಲ, ಆ ಥರ ಸಿ ನಂಬಿಕೆ
ಸೋರ್ತಾ ಇದೆ ಅದು ಕೊಡ ಕುಡ ಅಲ್ಲ, ಕೊಡ ಏನಿದೆ ಅದು ತುಂಬಿರೋ ಕೊಡ ಅಲ್ಲ, ತೂತಿರೋ ಕೊಡ.
ಸೋರ್ತಾ ಇದೆಯಾ, ತುಳ್ಕದಲ್ವಾ? ಓಕೆ, ಹಾ ಹಾ
ಸೊ ಏನು ಮಾಡಕ್ಕಾಗಲ್ಲ. ಈಗ ಇವರು ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಹರೀಶ್ ಅವರೇ, ನಾನೊಂದು ಹೇಳ್ತೀನಿ, ಯಾವುದೇ ಶಾಸಕರಿಗೆ ಸಿದ್ದರಾಮಯ್ಯನವ್ರು ಬಡ್ಜೆಟ್ ಬ್ರಹ್ಮ ಅಂತ ಕರ್ಸ್ಕೊಳ್ತಾ ಇದ್ದಂಥವ್ರು ಈಗಲೂ ಅವ್ರು ಅನ್ಕೊಂಡಿರೋ ಹಂಗೆ ಯಾವುದೇ ಒಬ್ಬ ಶಾಸಕನಿಗೂ ಒಂದು ಅನುದಾನನ ಕೊಟ್ಟಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ಶಾಸಕರೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ, ಅನುದಾನ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಕ್ಕಾಗ್ತಾ ಇಲ್ಲ, ಒಂದು ಗುದ್ಲಿ ಪೂಜೆ ಮಾಡಕ್ಕಾಗ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಇದು ಒಂದು ಪಾಯಿಂಟಾ. ಇನ್ನೊಂದು ಪಾಯಿಂಟ್ ನೋಡಿ, ಎಲೆಕ್ಷನ್ ಅಲ್ಲಿ ಕ್ಯಾಂಡಿಡೇಟ್ಗಳಿಲ್ಲ ಇವ್ರಿಗೆ ಲೋಕಸಭೆಗೆ ಹಾಕೋದಕ್ಕೆ.
ಹ್ಞೂ ಹಾಂ,
ಆ ಇರೋ ಅಂತ ಈಗ ಇರೋ ಅಂತ ಎಮ್ ಎಲ್ ಎಗಳು, ಶಾಸಕರು, ಸಚಿವರು ಏನಿರ್ತಾರೆ ಅವ್ರ ಮಕ್ಕಳನ್ನ ಕೊಟ್ಟು
ಅಲ್ಲ ಈಗ ಅದೆಲ್ಲ ಆಯ್ತಲ್ಲ, ಈಗ ಹಾಕಿ ಆಯಿತು.
ಅಲ್ಲಲ್ಲ, ಹಂಗಿದ್ರೆ ಹದಿನಾಲ್ಕು ಜನಕ್ಕೆ ಟಿಕೆಟ್ ತಪ್ಪಿಸ್ಕೊಂಡ್ರ?
ಅಲ್ಲ. ಎಸ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಕ್ಯಾಂಡಿಡೇಟ್ಸೇ ಇಲ್ಲ ಇವ್ರ ಹತ್ರ.
ಪರ್ಫಾರ್ಮೆನ್ಸ್ ಇಲ್ಲ, ಕೆಲಸ ಮಾಡಿಲ್ಲ. ಇವರ ಮಾಜಿ ಅಧ್ಯಕ್ಷ ನಳಿನ್ ಕುಮಾರ್ ನಳಿನ್ ಕುಮಾರ್ಗೆ
ಅಂಡ್ ಮೋರ್ ಓವರ್ ಇವರು ಜೂನ್ ನಾಲ್ಕನೇ
ಈ ಎಮ್ ಎಲ್
ಟಿಕೆಟ್
ತಾರೀಕು ಅಲ್ಲ, ಜೂನ್ ನಾಲ್ಕನೇ ತಾರೀಕು ಇವರೇನೋ ಸರ್ಕಾರ ಮಾಡ್ತೀವಿ, ನಾವು ಗೆಲ್ತೀವಿ ಅಂತಿದಾರಲ್ಲ, ಎಷ್ಟ್ ಕ್ಯಾಂಡಿಡೇಟ್ ಗಳನ್ನ ಹಾಕಿದ್ದಾರೆ ಸ್ವಾಮಿ ಇವರು?
ಸಿಗೂ ಇಲ್ವಾ?
ಇವರು ನಾ ಐನೂರ ನಲ್ವತ್ನಾಲ್ಕು ಬಿಜೆಪಿ ಅವರು ಇದ್ದಾರ.
ಎಷ್ಟ್ ಹಾಕಿದಾರೆ ಇವರು? ಅಲ್ಲ, ಇವ್ರಿಗೆ ಎಲಿಜಿಬಿಲಿಟಿಗೆ ಏನ್ ಬರ್ಬೇಕು?
ಸಣ್ಣ ಪುಟ್ಟ ಒಬ್ಬ ಒಬ್ಬ ಪಕ್ಷದಲ್ಲಿ ಗೆದ್ದಿಲ್ದವನು ಅವ್ರ ಪರಿವಾರದಲ್ಲಿ ಸೇರ್ಕೊಂಡಿದ್ದಾರೆ.
ಮ್ಯಾಜಿಕ್ ನಂಬರು ನೂರ ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ಇತಿಹಾಸ ಇರುವಂತಹ ಒಂದು ಪಕ್ಷಕ್ಕೆ ಕ್ಯಾಂಡಿಡೇಟ್ಗಳಿಲ್ಲ.
ಆ
ಇವ್ರನ್ನ ಮಾನ ಮರ್ಯಾದೆ ಇಲ್ದೇ ಇರೋಂಥವ್ರು ಡೆಲ್ಲಿನಲ್ಲಿ ಹೋಗಿ ಅಮ್ಮ ಮಕ್ಕಳು ವೋಟ್ ಹಾಕ್ತಾರಲ್ಲ, ಹಾ, ಒಂದು ಕ್ಯಾಂಡಿಡೇಟ್ ಇಲ್ಲ.
ಅವರ Alliance party, ಅವರ್ ಅಲಯನ್ಸ್ ಪಾರ್ಟಿ.
ಕಾಂಗ್ರೆಸ್ ಪಾರ್ಟಿ ಎಂತಹ ಪಾರ್ಟಿ ಅಂತ ಹೇಳ್ಕೊಂಡು ಬೊಬ್ಬೆ ಹೊಡಿತಾರೆ.
ಒಂದ್ ನಿಮಿಷ ಒಂದ್ ನಿಮಿಷ, ಅಯ್ಯೋ ಅಯ್ಯೋ ದೇವ್ರೇ ಮೇಡಮ್, ಅಲ್ಲಲ್ಲ, ಹಾ ಹಾ ನಾನು ಇದು ಇಲ್ಲಿ ಪ್ರಜಾಪ್ರಭುತ್ವನ ಅವಮಾನಿಸ ಮಾತಾಡಬೇಡಿ ಪ್ಲೀಸ್.
ಅಮ್ಮ ಮಕ್ಕಳು ನಾಚಿಕೆಗಡಿ ಎಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಕಾಂಗ್ರೆಸ್ನ ಅಂದ್ರೆ, ಡೆಲ್ಲಿನಲ್ಲಿ ಕಾಂಗ್ರೆಸ್ ಇಂದ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇಲ್ಲ.
ವೋಟಿಂಗ್ ವೋಟಿಂಗ್ ನಮ್ಮ ರೆಸ್ಪೆಕ್ಟ್, ನಮ್ಮ ಹಕ್ಕದು. Voting is our right.
ಇದಕ್ಕಿಂತ ಬೇಕಾ?
Aam Aadmi ಪಾರ್ಟಿಗೆ ನಾವು ಬೆಂಬಲ ಕೊಟ್ಟಿರೋ ಕಾರಣದಿಂದ ಆಸ್ ಯೂಶುವಲಿ ನಮ್ಮ ಮೈತ್ರಿಗೆ ನಾವು ವೋಟ್ ಹಾಕುವಂಥದ್ದು ನಮ್ಮ ಹಕ್ಕು, ಅದನ್ನ ಅಲ್ಲಗಳೆಯುವಂತ ವಿಚಾರ ಇಲ್ಲ. So as usually Kejriwal vote ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ ಅಭ್ಯರ್ಥಿಗೆ. ಅಲ್ಲಿ ನಮ್ಮ ಯಾರ ಅಭ್ಯರ್ಥಿ ಇರ್ತಾರೆ, see they are the symbolic of Congress, Aam Aadmi, ಇದೇ ರೀತಿ ಬರ್ತದೆ, ಆಯ್ತಾ? ಆಮೇಲೆ ಮೇಡಮ್ ಅಲ್ಲ, ಆಮೇಲೆ ಮೇಡಮ್ ಅವ್ರು ಹೇಳ್ತಾ ಇದ್ರು, ಆಯ್ತು ಇವ್ರು ಹೇಳೋದ್ ನೋಡಿದ್ರೆ ಇಂಡಿಯಾದಲ್ಲಿ ಐನೂರ ಐವತ್ನಾಲ್ಕು ಸಮಿತಿಯವರು ಬಿಜೆಪಿ ಅವರು ಎಲ್ಲ ಕಡೆ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಅಡ್ರೆಸ್ಸೇ ಇಲ್ಲದ ಪಕ್ಷದವ್ರನ್ನ ಎನ್ ಡಿ ಎ ಗ್ರೂಪ್ಗಳನ್ನ ಮಾಡ್ಕೊಂಡಿದಾರಲ್ಲ.
ಮಮತಾ ಬ್ಯಾನರ್ಜಿ ಅವರು ಅದಕ್ಕೆ ಪಾಪ ತುಂಬಾ ಸೀಟ್ಗಳು ಕೊಟ್ಬಿಟ್ರು, ಸಿಕ್ಕಾಪಟ್ಟೆ ಸೀಟ್ಗಳು ಕೊಟ್ಬಿಟ್ರು, ಆಯ್ತಾ? ಮತ್ತೆ ಸಿದ್ದರಾಮಯ್ಯನವ್ರ ಫಾಲೋಯರ್ಸ್ ರಾಜಣ್ಣ ಅವರು ಸಿದ್ದರಾಮಯ್ಯನವರೇ ಕ್ಯಾಂಡಿಡೇಟ್ ಸಿ ಎಂ ಅಂತ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಕಡೆಯವ್ರು ಅವರೇ
ಆಮೇಲೆ ಮೇಡಮ್ ಅವ್ರು ಇನ್ನೊಂದು ಹೇಳಿದ್ರು, ಮೇಡಮ್ ಅವ್ರು ಇನ್ನೊಂದು ಹೇಳಿದ್ರು, ಕ್ಯಾಂಡಿಡೇಟೇ ಅಲ್ಲ,
ಒಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬರ್ತೀನಿ, ದರ್ಶನ್ ಅವ್ರು ಕಂಟಿನ್ಯೂ.
ಸಿ ಎಂ ಅಂತ ಹೇಳ್ತಾರೆ.
ಕ್ಯಾಂಡಿಡೇಟೇ ಇಲ್ಲ, ಕ್ಯಾಂಡಿಡೇಟೇ ಇಲ್ಲ ಅಂತೇಳಿ. ಇವರ ಮಾಜಿ ಅಧ್ಯಕ್ಷ ನಳಿನ್ ಕುಮಾರ್ ನಳಿನ್ ಕುಮಾರ್ ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಹಾ, ಸದಾನಂದ ಗೌಡ್ರಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಅಲ್ಲಿ ಜಿ ಎಸ್
ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತ ಕೊಡ್ಲಿಲ್ಲ ಅಥವಾ
ಆ
ಬಸವರಾಜಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ?
ಕ್ಯಾಂಡಿಡೇಟ್ ಜಾಸ್ತಿಯಾಗಿ ಕೊಡ್ಲಿಲ್ವ?
ಕ್ಯಾಂಡಿಡೇಟ್ ಇಲ್ಲ ಅಂತ ಕೊಡೋದಲ್ಲ, ನಿಮ್ಮಲ್ಲಿ
ಯಾಕೆ ಕೊಡ್ಲಿಲ್ಲ?
ಈಗ
There is no performance,
ಕ್ಯಾಂಡಿಡೇಟೇ ಇರ್ಲಿಲ್ಲ,
ಅಲ್ಲಲ್ಲ ಅಲ್ಲ ಈಗ
there is no performance.
ಶಾಸಕರ ಮಕ್ಕಳಿಗೆ ಕೊಟ್ರಿ ಅಂದ್ರೆ ನಿಮ್ಮಲ್ಲಿ ಕಾರ್ಯಕರ್ತರಿಲ್ವಾ?
ಕ್ಯಾಂಡಿಡೇಟ್ ಇಲ್ಲ, ಈಗ ಸೀಟ್ ಕೊಟ್ಟಿಲ್ಲ ಅಂತಂದ್ರೆ ಕ್ಯಾಂಡಿಡೇಟ್ ಇಲ್ಲ ಅಂತನಾ ಅಥವಾ
ನಿಮ್ಮಲ್ಲಿ ಕಾರ್ಯಕರ್ತರಿಲ್ವಾ?
No no
ಜಾಸ್ತಿ ಇದೆ ಅಂತಾನ?
capable
ಅದನ್ನ ನಾವು ಇನ್ನೊಂದ್ ತರ
ಹಾ
ಕಾರ್ಯಕರ್ತರಿಲ್ವಾ?
ವಿಶ್ಲೇಷಣೆ ಮಾಡೋಣ ಸರ್.
ಕಾರ್ಯಕರ್ತರು ಕೊಡಕ್ಕಾಗಲ್ವಾ?
ಯಾಕೆ ಸದಾನಂದ ಗೌಡ್ರು ಕೆಲಸ ಮಾಡಿಲ್ವಾ?
ಸಚಿವರ ಮಕ್ಕಳಿಗೆ ಕೊಡ್ಬೇಕಾ?
ಹಾ
ನಳಿನ್ ಕುಮಾರ್ ಕೆಲಸ ಮಾಡಿಲ್ವಾ?
ಶಾಸಕರ ಮಕ್ಕಳಿಗೆ ಕೊಡ್ಬೇಕಾ?
ಅಥವಾ ಜಿ ಎಸ್ ಬಸವರಾಜು ಕೆಲಸ ಮಾಡಿಲ್ವಾ?
ಬೇರೆ ಯಾರು ಇಲ್ವಾ? ಇವಾಗ ಎಷ್ಟು ದೊಡ್ಡ ಸುದ್ದಿ ಆಗ್ತಿತ್ತು ಅದು.
ಸಿದ್ದೇಶ್ ಅವರು ಕೆಲಸ ಮಾಡಿಲ್ವಾ? ಕರಡಿ ಸಂಗಣ್ಣ ಅವ್ರು ಕೆಲಸ ಮಾಡಿಲ್ವಾ? ಎಲ್ಲಾ ಕಡೆ ಹದಿನಾಲ್ಕು ಸೀಟ್ಗಳನ್ನ ಇವ್ರು ತೆಗಿತಾರೆ.
ಕಾರ್ಯಕರ್ತರ ಮಕ್ಕಳಿಗೆ ಕೊಟ್ಟಿದ್ರೆ ಅದೆಷ್ಟು ದೊಡ್ಡ ಸುದ್ದಿ ಆಗ್ತಾ ಇತ್ತು.
ಆಯ್ತು, ಇವ್ರು ಬಿಜೆಪಿ ಹೇಳ್ತಾರೆ.
ಏನಕ್ಕೆ ಸಚಿವರ ಮಕ್ಕಳಿಗೆ
ಇಪ್ಪತ್ತೈದು ಜನ
ಈ
ಕೊಡ್ತಾರೆ?
ಹಾಲಿ ಸಂಸದರು ರಾಜೀನಾಮೆ ಕೊಟ್ಟಿದ್ದಾರೆ.
ಈಗ ಆಯ್ತು, ಅಂದ್ರೆ ನೀವು ಹೇಳಿ ಕೊಟ್ಟವರಿಗೆ ಕೊಡಬೇಕಾಗಿತ್ತು ಅಂತನೋ ಅಥವಾ ಹೊಸಬರಿಗೆ ಕೊಡುವಂತ ಅವಕಾಶವನ್ನ ಮಾಡಿಕೊಟ್ಟಿದಂತ ಈ ತರ ಯಾಕೆ ಆಲೋಚನೆ ಮಾಡಬಾರ್ದು?
See, when they no no it is not like that, it is not no no it is not like that sir. See, when I do well performance ಪರ್ಫಾರ್ಮೆನ್ಸ್ ಇದ್ದಿದ್ರೆ ಅಥವಾ ಅವರು ಸಾಧನೆ ಇದ್ದಿದ್ರೆ ಅಥವಾ ಅಭಿವೃದ್ಧಿ ಇದ್ದಿದ್ರೆ, ಕೋವಿಡ್ ಟೈಮಲ್ಲಿ ಅವ್ರೇನಾದ್ರು ಜನಗಳ ಜೀವನವನ್ನ ಜೀವನ ಕಾಪಾಡೋದು ಮಾಡಿದ್ರೆ, ಇವರ ಪಕ್ಷದ ಸುರೇಶ್ ಅಂಗಡಿ ಅವ್ರನ್ನ ಯಾವ ರೀತಿ ಅವರನ್ನ ಇವನೋ ತೀರ್ಕೊಂಡಾಗ ಯಾವ ರೀತಿ ನಡೆಸ್ಕೊಂಡ್ರು ಅನ್ನುವಂಥದ್ನ, ಯಾವ ರೀತಿ
O, ಕಳೆದ ಬಾರಿ ಗೆದ್ದಿದ್ದಾರೆ ಅವ್ರಿಗೆ ಕೊಡ್ಬೇಕಿತ್ತು ಅಂತನ? ಹಾ
ಓಹೋ ಹೋ
ತಳ್ಳಿದ್ರು ಆ ಒಂದು ಮೃತದೇಹ ಅನ್ನುವಂಥದ್ನ, ಒಬ್ಬ ಸಂಸದನ ಆ ಒಂದು ಮೃತದೇಹನ ಬೆಳಗಾವಿಗೆ ತಂದು ಅಲ್ಲಿ ಕೊಡೋದಕ್ಕೂ ಇವ್ರ ಕೈಲಿ ಸೇನೆ ವಿಮಾನದಲ್ಲಿ ಆಗ್ಲಿಲ್ಲಲ್ಲ. ಆ ಪರಿಸ್ಥಿತಿ ಶೋಚನೀಯ ಪರಿಸ್ಥಿತಿನಲ್ಲಿ ಈ ಲೋಕಸಭಾ ಚುನಾವಣೆಯ
ಸರ್, ದಯವಿಟ್ಟು
ನೋಡಿ, ಅದು
ಪರ್ಫಾರ್ಮೆನ್ಸ್
ಫ್ಯಾಕ್ಟ್ಸ್ ನ
ಆ ಆ
ಗೊತ್ತಾಗ್ತದೆ.
ತಿಳ್ಕೊಂಡು ಮಾತಾಡಿ, ಏನೇನೋ ಮಾತಾಡಕ್
ವಿಚಾರಗಳನ್ನ ನಾನಿಲ್ಲಿ ಚರ್ಚೆ ಮಾಡಲ್ಲ.
ಅಲ್ಲಲ್ಲ, ಇವ್ರ
ಹೋಗ್ಬೇಡಿ.
ಯಾಕಂದ್ರೆ ಅಲ್ಲಿ ಆವಾಗಿನ
ಮೇಡಮ್
ಫ್ಯಾಕ್ಟ್ಸ್ ನ ತಿಳ್ಕೊಂಡು ಮಾತಾಡಿ, ಆಯ್ತಾ?
ಆವಾಗಿನ ಸಂದರ್ಭಗಳೇ ಬೇರೆ, ಆವಾಗಿನ ಸಂದರ್ಭಕ್ಕೆ ಏನೇನು ತೀರ್ಮಾನ ತಗೊಳ್ಬೇಕು ಆಯ್ತಾ.
ಈಗ ಆಯ್ತು ಸರ್, ಲೋಕಸಭಾ ವಿಚಾರಕ್ಕೆ ಬಂದ್ರೆ
Covid time, yes yes, ಅದನ್ನೇ ನಾನು ಹೇಳ್ತಾ ಇರೋದು.
ನಾನು ಅದನ್ನ ಬ ಅದ್ರ ಬಗ್ಗೆ ಮಾತಾಡಲ್ಲ ನಾನು. ನಾನು ಹಾ
okay, let us come to Lok Sabha sir. See, ನಮ್ಮಲ್ಲಿ ಗೆದ್ದವರು ಒಬ್ರಿದ್ರು ಗೆದ್ದವರು ಒಬ್ರಿದ್ರು Okay, so we need to find out young generation ಮಹಿಳೆಯರಿಗೆ ಆರು ಜನ ಮಹಿಳೆಯರಿಗೆ ಕೊಟ್ಟಿದ್ದೀವಿ, ಅರೌಂಡ್ ತರ್ಟಿ ಪರ್ಸೆಂಟ್ ಮಹಿಳೆಯರಿಗೆ, ಆರು ಆರರಿಂದ ಏಳು ಜನ ಯೂತ್ಸಿಗೆ ಕೊಟ್ಟಿದ್ದೀವಿ, ಆಮೇಲೆ ಸೀನಿಯಾರಿಟಿ ಮೇಲೂ ಕೊಟ್ಟಿದ್ದೀವಿ, ಆಮೇಲೆ ಕ್ಯಾಸ್ಟ್ ಯುನೋ ಯಾವ್ಯಾವ ರೀತಿ ಯಾವ್ಯಾವ ಜಾತಿಗಳಿಗೆ ಸಮಾನವಾಗಿ ನಾವು ಸೀಟ್ಗಳನ್ನ ಕೊಟ್ಟಿದ್ದೀವಿ.
ಹಾ, ಪ್ಲೀಸ್ ಕಮ್ ಬ್ಯಾಕ್.
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ನಮ್ಮಲ್ಲಿ ಯಾವುದೇ ಬಿಕ್ಕಟ್ಗಳಿಲ್ಲ, ನಮ್ಮಲ್ಲಿ ಯಾವುದೇ.
ನಾನು ನಾನೀಗ ಎಮ್ ಎಲ್ ಸಿ.